ನಮ್ಮ ಮನೆಯಲ್ಲಿ ಬೆಳೆದಂಥ ಹುಡುಗ, ಭಾಳ ಅಭಿಮಾನ ಇದೆ ಅವನ ಮೇಲೆ. ಭಾಳ ಕಷ್ಟಪಟ್ಟು ಓದಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಇವತ್ತೊಬ್ಬ ನಿರ್ಮಾಪಕ ಆಗಿದ್ದಾನೆ ಕನ್ನಡ ಚಲನಚಿತ್ರರಂಗಕ್ಕೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆಯ ವಿಷಯ. ಇವತ್ತೇನಾದರೂ ನನ್ನ ತಂದೆ ಜಿ ನಾರಾಯಣ್ ಕುಮಾರ್ ಅವ್ರು ಏನಾದರೂ ಬದುಕಿದ್ರೆ ಭಾಳ ಸಂತೋಷ ಪಡ್ತಿದ್ರು. ನಮ್ಮನೆಯಲ್ಲಿ ಬೆಳೆದಂಥ ಹುಡುಗ ಒಬ್ಬ ನಿರ್ಮಾಪಕನ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತ ಹೇಳಿದ್ರೆ ತಾನು ಒಬ್ಬರಿಗೆ, ಯಾಕೆ ಅಂತ ಹೇಳಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳೋರು, ನಿರ್ಮಾಪಕ ಬಂದು ಅನ್ನದಾತ ಅಂತ ಹೇಳ್ಬಿಟ್ಟು. ಇಡೀ ಚಿತ್ರರಂಗ ಇವತ್ತು ಒಬ್ಬ ಕಲಾವಿದನ ಮೇಲೆ ನಿಂತಿರತ್ತೆ, ನಿರ್ದೇಶಕರ ಮೇಲೆ ನಿಂತಿರತ್ತೆ, ತಂತ್ರಜ್ಞರ ಮೇಲೆ ನಿಂತಿರತ್ತೆ. ಆದ್ರೆ ಇವರೆಲ್ಲರಿಗೂ ಕೂಡ ಅನ್ನ ಕೊಡೋನು ಯಾರು ಅಂತ ಹೇಳಿದ್ರೆ ನಿರ್ಮಾಪಕ. ಆ ನಿರ್ಮಾಪಕನ ಸ್ಥಾನ ಅಷ್ಟು ಸುಲಭ ಅಲ್ಲ. ಒಬ್ಬ ಕುಟುಂಬದ ಯಜಮಾನ. ಚಿತ್ರರಂಗದಲ್ಲಿ ಬಹಳಷ್ಟು ಜನ ಸೂಪರ್ ಸ್ಟಾರ್ಗಳು ಬಂದಿದ್ದಾರೆ, ಆದರೆ ತನ್ನದೆಲ್ಲವನ್ನೂ ಕೂಡ ಧಾರೆ ಎರೆದು ಒಂದು ಚಿತ್ರವನ್ನ ಮೂಡಿ ಬರೋದಕ್ಕೆ ಅವನು ಎಷ್ಟು ಶ್ರಮ ಪಟ್ಟಿರ್ತಾನೆ, ಯಾವ ನಂಬಿಕೆ ಮೇಲೆ ಅವನು ದುಡ್ಡು ಹಾಕಿರ್ತಾನೆ, ಅದು ನಿರ್ಮಾಪಕನ ಮೇಲೆ ಇರುತ್ತೆ. ಅದಕ್ಕೋಸ್ಕರ ಆ ನಿರ್ಮಾಪಕನಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು. ಆಮೇಲೆ ಇವತ್ತು ಕನ್ನಡ ಚಿತ್ರರಂಗ ಏಳ್ತಾ ಇದೆ, ಬೀಳ್ತಾ ಇದೆ, ಏಳ್ತಾ ಇದೆ, ಬೀಳ್ತಾ ಇದೆ. ನಮ್ಮ ತಂದೆಯವರು ಎಂಬತ್ತೈದರಲ್ಲಿ ಕರ್ನಾಟಕ ಚಲನಚಿತ್ರ ಒಂದು ಅಭಿವೃದ್ಧಿ ಮಂಡಳಿ ಅಂತಿತ್ತು, ಅದರ ಅಧ್ಯಕ್ಷರು ಕೂಡ ಆಗಿದ್ರು ಸರ್ಕಾರದ ಮೂಲಕ. ಅವಾಗ ಇದೇ ಹೆಸರುಘಟ್ಟದಲ್ಲಿ ನೂರು ಎಕರೆ ಜಾಗ ತೆಗೆದು ಬಿಟ್ಟಿದ್ರು. ಇವತ್ತು ಕೇವಲ ಅಲ್ಲಿ ಒಂದು ಆದರ್ಶ ಫಿಲಂ ಇನ್ಸ್ಟಿಟ್ಯೂಟ್ಗೆ ಐದು ಎಕರೆ ಕೊಟ್ಟಿದ್ದಾರೆ, ಒಂದೂವರೆ ಎಕರೆ ಬಂದು ಟಿ ವಿ ಇನ್ಸ್ಟಿಟ್ಯೂಟ್ ಕೊಟ್ಟಿದ್ದಾರೆ. ಇನ್ನ ಸುಮಾರು ನನ್ಗೆ ಗೊತ್ತಿರ್ತಂಗೆ ಎಂಬತ್ತು ಎಕರೆ ಹಾಗೆ ಉಳಿದಿದೆ. ತಾವೆಲ್ಲ ದಯವಿಟ್ಟು ಇಲ್ಲಿ ನಿರ್ಮಾಪಕರಿದ್ದೀರಾ, ಬಹಳಷ್ಟು ಜನ ಸಿನಿಮಾಗೆ ಸಂಬಂಧಪಟ್ಟಂತವ್ರು ಇದ್ದೀರಾ, ಮಾಧ್ಯಮದವ್ರು ಇದ್ದೀರಾ, ಆ ಜಾಗವನ್ನ ಬಳಸ್ಕೊಂಡು ಇವತ್ತೇನ್ ರಾಮೋಜಿರಾವ್ ಫಿಲಂ ಸಿಟಿ ಈಗ ಆಗಿರೋದು ತೊಂಬತ್ತರಲ್ಲಿ, ಎಂಬತ್ತರಲ್ಲೇನೆ ಒಂದು ನೂರು ಎಕರೆ ಜಾಗವನ್ನ ಫಿಲಂ ಸಿಟಿ ಮಾಡ್ಬೇಕಂತ ಹೇಳ್ಬಿಟ್ಟಿದ್ರು. ಇವತ್ತು ಯಾರು ಕೂಡ ಅದ್ರ ಕಡೆ ಗಮನ ಕೊಡ್ತಿಲ್ಲ. ತಾವೆಲ್ಲ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿ ಆ ಒಂದು ಭೂಮಿಯನ್ನ ತೆಗೆದುಕೊಂಡು ಒಂದೊಳ್ಳೆ ಫಿಲಂ ಸಿಟಿ ಬೆಂಗಳೂರಲ್ಲಿ ಆಯ್ತು ಅಂತ ಹೇಳಿದ್ರೆ ಹಲವಾರು ಫಿಲಂಗಳು ಇವತ್ತು ರಾಮೋಜಿರಾವ್ ಫಿಲಂ ಸಿಟಿಗೆ ಹೋಗ್ತಾ ಇದೆ, ನಮ್ಮಲ್ಲೇ ಒಂದು ಫಿಲಂ ಸಿಟಿ ಅಂತ ಆಗತ್ತೆ ಅಂತ ಹೇಳ್ತಾ ಇವತ್ತೇನು Arasayyana premaprasanga, ನಮ್ಮ ರಾಜೇಶ್ ಕೂಡ ಒಬ್ಬ ಒಳ್ಳೆ ಕಲಾವಿದ, ಅಭಿನಯ ತರಂಗದಲ್ಲಿ ಅವರೆಲ್ಲ ಸ್ನೇಹಿತರು ಕೂಡ ಮಾಡಿರೋದು. ಇವತ್ತು ಇದರ ನಾಯಕ ನಟ ಅವ್ರದ್ದೊಂದು ಹೆಬ್ಬುಲಿ ಕಟ್ಟ ಅಂತ ಹೇಳಿ ಒಂದು ಸಾಮಾಜಿಕ ಚಲನಚಿತ್ರ ನೋಡಿದ್ದೆ. ಬಹಳ ಚೆನ್ನಾಗಿ ಸಮಾಜಕ್ಕೆ ಸಂದೇಶವನ್ನ ಕೊಡುವಂತ ಆ ಒಂದು ಚಿತ್ರ ಬಹಳ ಓಡ್ಬೇಕಾಯ್ತು, ಯಾಕೋ ಅದು ಅಷ್ಟು ಜನಕ್ಕೆ ಮುಟ್ಲಿಲ್ಲ. ಅಂತ ಚಿತ್ರಗಳು ಬರಬೇಕು. ಹಾಗೆ ಜನಗಳು ಸಿನಿಮಾಗೆ ಬರೋದು ಒಂದು ಮನರಂಜನೆಗೋಸ್ಕರ. ಆ ಮನರಂಜನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳು ಕೂಡ Arasayyana premaprasangaದಲ್ಲಿದೆ. ಹಾಗೆ ಏನು ಈ ಹೊಸಬರ ಪ್ರಯತ್ನ ಅಂತ ನೀವು ಅನ್ಕೊಳ್ಳೇಬೇಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ಹಾಡಿನಿಂದ ಹಿಡಿದು ಸಾಹಿತ್ಯದಿಂದ ಹಿಡ್ಬೋದು, ಒಂದು ಕ್ಯಾಮ್ರಾ ವರ್ಕ್ ಇರ್ಬೋದು, ಪ್ರತಿಯೊಂದು ಕೂಡ ಹೊಸತನದಿಂದ ತುಂಬಿದೆ. ಇದು ಯಾರು ಹೊಸಬ್ರು ಮಾಡಿರೋದು ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಯಾರು ಸಂಗೀತ ಕೊಟ್ಟಿದ್ದಾರೆ ಅವರು ಕೂಡ ಸುಗಮ ಸಂಗೀತದ ಹಿನ್ನೆಲೆ ಅಶ್ವಥ್ ಅವರ ಗರಡಿಯಿಂದ ಬೆಳೆದು ಬಂದಂಥವ್ರು. ಇಷ್ಟೆಲ್ಲ ಒಳ್ಳೆ ವಿಚಾರಗಳಿರ್ತಕ್ಕಂಥ ಈ ಕನ್ನಡ ಚಲನಚಿತ್ರ ಪ್ರತಿಯೊಬ್ಬ ಕನ್ನಡಿಗನು ನೋಡಿ ಗೆಲ್ಲಿಸ್ಬೇಕಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.